ಓಕೆ, ರಂಗನಾಥನ್ ಅವರು, ಫುಟ್ಬಾಲ್ ನಿಮ್ಮ Hockey ಅಲ್ಲದೆ ಬೇರೆ ಮ್ಯಾಚ್ ಗಳನ್ನು ಕೂಡ ಫಾಲೋ ಅಪ್ ಮಾಡ್ತಿದ್ರ? ಬೇರೆಯವ್ರನ್ನ ಮೀಟ್ ಆಗಕ್ಕೆ ಬೇರೆ ಅಥ್ಲೀಟ್ಗಳು ಯಾರಾದ್ರೂ ಸಿಕ್ಕಿದ್ರೆ ನಿಮ್ಗೆ ಸಿಗ್ತಾರಾ ಅಲ್ಲಿ, ಹೇಗೆ ಪ್ಯಾರಿಸ್ ಅಲ್ಲಿ?
ಇದೆ ಸರ್, ಇದೆ ಸರ್. ಯಾಕಂದ್ರೆ ನಮ್ದು ವಿಲೇಜ್ ಅಲ್ಲಿ India ಕಂಟಿಜೆನ್ಸ್ ಅಂತ ಒಂದು ಬಿಲ್ಡಿಂಗ್ ಕೊಟ್ಟಿದ್ದಾರೆ. ಸೊ ಎಲ್ರು ಇಲ್ಲೇ ಇರ್ತಾರೆ. ಅಥ್ಲೀಟ್ಸ್ ಅವರು, ಎಲ್ಲಾ ಕಡೆ ಇರೋ ಅಥ್ಲೀಟ್ಸ್ ಅವರು ಇಲ್ಲೇ ಇರ್ತಾರೆ. ಸೊ ಈಗಲೂ ಇವತ್ತು ಬೆಳಗ್ಗೆನೂ ನಮ್ ನೀರಜ್ ಅವ್ರನ್ನ ಮೀಟ್ ಮಾಡಿದ್ದೀವಿ, ಸಿಲ್ವರ್ ಮೆಡಲಿಸ್ಟ್ ಜಾವೆಲಿನ್ ಥ್ರೋ.
ಸೂಪರ್.
ಹೌದು. ಮತ್ತೆ ಎಲ್ಲ ನಮ್ಮ badminton players like Lakshya Sen fourth place ಬಂದಿದ್ರು ಅವರು. ಸೊ ಲಕ್ಷ್ಯ ಸೆನ್ ಅವ್ರನ್ನ ಮೀಟ್ ಮಾಡಿದೀವಿ. ಮತ್ತೆ ಚಿರಾಗ್ ಶೆಟ್ಟಿ ಅಂಡ್ ರಾಂಕಿ ರೆಡ್ಡಿ. ಸೊ ಆಲ್ಮೋಸ್ಟ್ ಎಲ್ಲ ಪ್ಲೇಯರ್ಸ್ ಮೀಟ್ ಮಾಡಕ್ ಚಾನ್ಸ್ ಇತ್ತು. ಯಾಕಂದ್ರೆ ಒಂದೇ ಅಪಾರ್ಟ್ಮೆಂಟ್ ಅಲ್ಲಿ ಇದೀವಿ. ಟ್ರೈನಿಂಗ್ ಟೈಮ್ ಹೋಗುವಾಗ ಬರುವಾಗ, ಊಟ ಮಾಡಕ್ ಅಂತ ಏನೋ ಒಂದು ಟೈಮ್ ಅಲ್ಲಿ ಸಿಗ್ತಾರೆ. So it is very very happy moment ಎಲ್ರು ಒಂದೇ ಜಾಗದಲ್ಲಿ ನೋಡಕ್ಕೆ.
ಓಕೆ, ರಂಗನಾಥನ್ ಅವರು, ಫುಟ್ಬಾಲ್ ನಿಮ್ಮ Hockey ಅಲ್ಲದೆ ಬೇರೆ ಮ್ಯಾಚ್ ಗಳನ್ನು ಕೂಡ ಫಾಲೋ ಅಪ್ ಮಾಡ್ತಿದ್ರ? ಬೇರೆಯವ್ರನ್ನ ಮೀಟ್ ಆಗಕ್ಕೆ ಬೇರೆ ಅಥ್ಲೀಟ್ಗಳು ಯಾರಾದ್ರೂ ಸಿಕ್ಕಿದ್ರೆ ನಿಮ್ಗೆ ಸಿಗ್ತಾರಾ ಅಲ್ಲಿ, ಹೇಗೆ ಪ್ಯಾರಿಸ್ ಅಲ್ಲಿ?
ಇದೆ ಸರ್, ಇದೆ ಸರ್. ಯಾಕಂದ್ರೆ ನಮ್ದು ವಿಲೇಜ್ ಅಲ್ಲಿ India ಕಂಟಿಜೆನ್ಸ್ ಅಂತ ಒಂದು ಬಿಲ್ಡಿಂಗ್ ಕೊಟ್ಟಿದ್ದಾರೆ. ಸೊ ಎಲ್ರು ಇಲ್ಲೇ ಇರ್ತಾರೆ. ಅಥ್ಲೀಟ್ಸ್ ಅವರು, ಎಲ್ಲಾ ಕಡೆ ಇರೋ ಅಥ್ಲೀಟ್ಸ್ ಅವರು ಇಲ್ಲೇ ಇರ್ತಾರೆ. ಸೊ ಈಗಲೂ ಇವತ್ತು ಬೆಳಗ್ಗೆನೂ ನಮ್ ನೀರಜ್ ಅವ್ರನ್ನ ಮೀಟ್ ಮಾಡಿದ್ದೀವಿ, ಸಿಲ್ವರ್ ಮೆಡಲಿಸ್ಟ್ ಜಾವೆಲಿನ್ ಥ್ರೋ.
ಸೂಪರ್.
ಹೌದು. ಮತ್ತೆ ಎಲ್ಲ ನಮ್ಮ badminton players like Lakshya Sen fourth place ಬಂದಿದ್ರು ಅವರು. ಸೊ ಲಕ್ಷ್ಯ ಸೆನ್ ಅವ್ರನ್ನ ಮೀಟ್ ಮಾಡಿದೀವಿ. ಮತ್ತೆ ಚಿರಾಗ್ ಶೆಟ್ಟಿ ಅಂಡ್ ರಾಂಕಿ ರೆಡ್ಡಿ. ಸೊ ಆಲ್ಮೋಸ್ಟ್ ಎಲ್ಲ ಪ್ಲೇಯರ್ಸ್ ಮೀಟ್ ಮಾಡಕ್ ಚಾನ್ಸ್ ಇತ್ತು. ಯಾಕಂದ್ರೆ ಒಂದೇ ಅಪಾರ್ಟ್ಮೆಂಟ್ ಅಲ್ಲಿ ಇದೀವಿ. ಟ್ರೈನಿಂಗ್ ಟೈಮ್ ಹೋಗುವಾಗ ಬರುವಾಗ, ಊಟ ಮಾಡಕ್ ಅಂತ ಏನೋ ಒಂದು ಟೈಮ್ ಅಲ್ಲಿ ಸಿಗ್ತಾರೆ. So it is very very happy moment ಎಲ್ರು ಒಂದೇ ಜಾಗದಲ್ಲಿ ನೋಡಕ್ಕೆ.